ನಮಸ್ಕಾರ ಸ್ನೇಹಿತರೆ, ಲೋಕಸಭಾ ಚುನಾವಣೆಗಳ ಬೆನ್ನಲ್ಲೇ ರಾಜ್ಯದಲ್ಲಿ ಭರ್ಜರಿ ವಿದ್ಯಮಾನ ನಡೆದಿದೆ. Congress ನ ಹಿರಿಯ ನಾಯಕ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು BJP ಗೆ ದಿಢೀರೆಂದು ಸೇರ್ಪಡೆಯಾಗುವ ಮೂಲಕ ರಾಜಕೀಯ ವಲಯದಲ್ಲಿ ಸಂಚಲನ ಉಂಟಾಗಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ BJP ಯ ವಿರುದ್ಧ Congress ಯಾವ ತಂತ್ರವನ್ನು ಬಳಸಿತ್ತು, ಈಗ ಲೋಕಸಭಾ ಚುನಾವಣೆಯಲ್ಲಿ Congress ವಿರುದ್ಧ BJP ಅದೇ ತಂತ್ರವನ್ನು ಬಳಸಿ ಜಗದೀಶ್ ಶೆಟ್ಟರ್ ಅವ್ರನ್ನ ಘರ್ ವಾಪಸಿ ಮಾಡಿಕೊಂಡಿದೆ. ಇದು ಯಡಿಯೂರಪ್ಪ ಮತ್ತು ವಿಜೇಂದ್ರ ಅವರ ವರ್ಚಸ್ಸನ್ನು, ಅವರ ಸಾರಥ್ಯಕ್ಕೆ, ಅವರ ಹಿಡಿತಕ್ಕೆ ಪಕ್ಷ ಹೋದ ನಂತರ ಇಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಬದಲಾವಣೆಯನ್ನು ಅವರು ಮಾಡ್ತಾ ಇದ್ದಾರೆ ಅನ್ನುವ ಸಂದೇಶವನ್ನು ಸಾರುವಲ್ಲಿ ಯಶಸ್ಸನ್ನು ತಂದುಕೊಟ್ಟಿದೆ. ಹಾಗಾದರೆ ರಾಜಕಾರಣದಲ್ಲಿ ನಡೀತಿರುವಂತಹ ತಂತ್ರ ಪ್ರತಿತಂತ್ರಗಳೇನು ಅನ್ನೋದ್ರ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಲೋಕಸಭಾ ಚುನಾವಣೆಯಲ್ಲಿ BJP ಯ ವಿರುದ್ಧ ಸಮರ ಸಾರೋದಕ್ಕೆ Congress ಇನ್ನಿಲ್ಲದ ತಂತ್ರಗಳನ್ನು ನಡೆಸ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಗ್ಯಾರಂಟಿ ಫಲಾನುಭವಿಗಳ ಮತಗಳನ್ನು ಪಡೀಲಿಕ್ಕೆ ಹರಸಾಹಸವನ್ನು ನಡೆಸ್ತಿದೆ. 136 ವಿಧಾನಸಭಾ ಕ್ಷೇತ್ರಗಳಲ್ಲಿ Congress ಏನು ಗೆದ್ದು ಬಂದಿದೆ, ಆ ಗೆಲುವಿನ ಮತಗಳನ್ನು ಲೋಕಸಭೆಗೆ ಟ್ರಾನ್ಸ್ಫರ್ ಮಾಡೋದಕ್ಕೆ ಪ್ರಯತ್ನವನ್ನು ನಡೆಸ್ತಾ ಇದೆ. ಇಂತಹ ಪ್ರಯತ್ನವನ್ನು ನಡೆಸ್ತಿರುವ ಬೆನ್ನಲ್ಲೇ Congress ಸಿಗರಿಗೆ ಒಂದು ಶಾಕಿಂಗ್ ನ್ಯೂಸ್ ಇವತ್ತು ಬಂತು. ಅದೇನೆಂದರೆ, ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಅವರು ದಿಢೀರ್ ಅಂಥೇಳಿ ದೆಹಲಿನಲ್ಲಿ ಹೋಗಿ BJP ಪಾಳ್ಯದಲ್ಲಿ ಕಾಣಿಸ್ಕೊಂಡ್ರು, BJP ಕಚೇರಿನಲ್ಲಿ ಕಾಣಿಸ್ಕೊಂಡ್ರು ಮತ್ತು ಕೆಲವೇ ಕ್ಷಣದಲ್ಲಿ ತಾವು Congress ಸಿಗೆ ಗುಡ್ ಬೈ ಹೇಳ್ತಿದ್ದೀನಿ ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡಿದರು ಮತ್ತು BJP ಗೆ ಅವರು ವಿದ್ಯುಕ್ತವಾಗಿ ಸೇರ್ಪಡೆಯಾದರು. ವಿಧಾನ ಪರಿಷತ್ ಸ್ಥಾನಕ್ಕೂ ರಾಜೀನಾಮೆ, Congress ಪಕ್ಷಕ್ಕೂ ರಾಜೀನಾಮೆಯನ್ನು ಅವರು ಅನೌನ್ಸ್ ಮಾಡಿದರು.
ಇವತ್ತು ಬೆಳಿಗ್ಗೆ ಮಾನ್ಯ ನಮ್ಮ ಗೃಹ ಸಚಿವರು ಮತ್ತು ಭಾರತೀಯ ಜನತಾ ಪಾರ್ಟಿಯ ಹಿರಿಯ ನಾಯಕರು, ಹಿಂದಿನ ಅಧ್ಯಕ್ಷ ಅಂತ ಅಮಿತ್ ಶಾ ಅವ್ರನ್ನ ನಾವು ಇವತ್ತು ಬೆಳಿಗ್ಗೆ ಭೇಟಿಯಾಗಿದ್ವಿ. ಬಹಳ ಒಂದು ಅತ್ಯಂತ ಗೌರವದಿಂದ, ಒಂದು ಹೆಚ್ಚಿನ ರೀತಿಯಾದ ಪ್ರೀತಿ ವಿಶ್ವಾಸದಿಂದ ಅವರು ನಮ್ಮನ್ನು ಬರಮಾಡಿಕೊಂಡ್ರು. ಮತ್ತು ಅದೇ ರೀತಿ ಈಗ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಅಂತ ನಡ್ಡಾಜಿಯವರನ್ನು ಈಗ ಭೇಟಿ ಆಗ್ತೇವೆ. ಮತ್ತು ಈಗಾಗಲೇ ನಾನು ಭಾರತೀಯ ಜನತಾ ಪಾರ್ಟಿಗೆ ಮತ್ತೆ ಪುನರ್ ಇವತ್ತು ಇಲ್ಲಿ ಸೇರ್ಪಡೆ ಆಗ್ತಾ ಇರುವುದು ನನಗೆ ಒಂದು ಸಂತೋಷದ ಸಂಗತಿ. ಮತ್ತು ಬಹಳ ಮುಖ್ಯವಾಗಿ ನಾನೇನೋ ವಿಧಾನ ಪರಿಷತ್ತಿನ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೇನೆ, ಅದು Congress ಪಕ್ಷದ ವಿಧಾನ ಪರಿಷತ್ತಿನ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ karnataka ದ ವಿಧಾನ ಪರಿಷತ್ತಿನ ಸಭಾಪತಿಗಳಂತ ಮಾನ್ಯ ಬಸವರಾಜ ಹೊರಟ್ಟಿಯವರಿಗೂ ನಾನು ಫೋನಲ್ಲಿ ಮಾತಾಡಿದ್ದೇನೆ ಮತ್ತು ಈಗಾಗಲೇ ಇಮೇಲ್ ಮುಖಾಂತರ ಸದಸ್ಯತ್ವಕ್ಕೆ ನಾನು ಈಗಾಗಲೇ ರಾಜೀನಾಮೆಯನ್ನು ಕೊಟ್ಟಿದ್ದೇನೆ ಮತ್ತು ಆ ರಾಜೀನಾಮೆ ಎಕ್ಸೆಪ್ಟ್ ಮಾಡ್ಬೇಕಂತೇಳಿ ನಾನು ಮಾನ್ಯ ಸಭಾಪತಿ ಹೊರಟ್ಟಿಯವರನ್ನ ವಿನಂತಿ ಮಾಡ್ಕೊಂಡಿದ್ದೇನೆ. ಅದೇ ರೀತಿ karnataka ದ ರಾಷ್ಟ್ರೀಯ Congress ಪಾರ್ಟಿಯ ಅಧ್ಯಕ್ಷರಂತ DK Shivakumar ಅವರಿಗೂ ಸಹಿತ Congress ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟಿದ್ದನ್ನು ಇಮೇಲ್ ಮೇಲೆ ಅವ್ರಿಗೆ ಕಳಿಸಿದ್ದೇನೆ ಮತ್ತು ಅಲ್ಲಿ ಸ್ವತಃ ಕಳಿಸುವಂಥ ವ್ಯವಸ್ಥೆ ನಾನು ಮಾಡ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ನಾನು ಸೇರ್ಪಡೆ ಆಗ್ತಾ ಇದ್ದೇನೆ. ಬಹಳ ಮುಖ್ಯವಾಗಿ ಇವತ್ತು ದೇಶದ ಮುಂದೆ ಇರುವಂಥದ್ದು ದೇಶವನ್ನು ಒಗ್ಗೂಡಿಸುವಂಥದ್ದು, ದೇಶದ ರಕ್ಷಣೆ ಮತ್ತು ದೇಶದ ಹಿತರಕ್ಷಣೆ. ಈ ಹಿನ್ನೆಲೆಯಲ್ಲಿ ಕಳೆದ 10 ವರ್ಷದಿಂದ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಏನು ಭಾರತದ ಒಂದು ಪ್ರಗತಿಗೆ, ಇಡೀ ಜಗತ್ತಿನಲ್ಲಿ ಭಾರತದ ಒಂದು ಶಕ್ತಿ ವೃದ್ಧಿಸಲಿಕ್ಕೆ ಏನು ಕೆಲಸ ಮಾಡಿದ್ದಾರೆ. ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿಗಳಾಗಬೇಕು, ಮತ್ತೊಮ್ಮೆ ಅವರ ನಾಯಕತ್ವದಲ್ಲಿ ದೇಶದಲ್ಲಿ ಒಂದು ಹೆಚ್ಚಿನ ಶಕ್ತಿ ಬರಬೇಕು ಅನ್ನುವಂಥ ಹಿನ್ನೆಲೆ ಇಟ್ಟುಕೊಂಡು ಮತ್ತು ಭಾರತೀಯ ಜನತಾ ಪಾರ್ಟಿ ಇನ್ನೂ ಹೆಚ್ಚು ಶಕ್ತಿಯುತವಾಗಿ ಬೆಳಿಬೇಕು ಅನ್ನುವಂಥ ವಿಷಯ ಇಟ್ಟುಕೊಂಡು ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ನಾನು ಮರು ಸೇರ್ಪಡೆ ಆಗ್ತಾ ಇದ್ದೇನೆ. ಹಾಗಾಗಿ ಇದರಿಂದ ಬಹಳ ಒಂದು ದೊಡ್ಡದಂಥ ಸಂಖ್ಯೆಯಲ್ಲಿ ಇವತ್ತು ಕಾರ್ಯಕರ್ತರ ಒಂದು ಏನು ಪಡೆ ಇದೆ, ಅವರೆಲ್ಲರ ಒಂದು ಇಚ್ಛೆ ಆ ಹಿನ್ನೆಲೆಯಲ್ಲಿ ಇವತ್ತು ಸೇರ್ಪಡೆ ಆಗುವಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ ಮತ್ತು ಪಕ್ಷಕ್ಕೆ ನಿಷ್ಠವಾಗಿ ಕೆಲಸವನ್ನು ಮುಂದುವರಿಸ್ತೀನಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ.
ಈ ಡೆವಲಪ್ಮೆಂಟು ಒಂದು ರೀತಿಯಲ್ಲಿ Congress ಸಿಗೆ ಒಂದು ಅಚ್ಚರಿಯನ್ನು ತಂದುಕೊಡ್ತು, ದಿಗ್ಭ್ರಮೆಯನ್ನು ಕೂಡ ತಂದುಬಿಡ್ತು. ಯಾಕೆ ಅಂತಂದರೆ ಈ ಡೆವಲಪ್ಮೆಂಟು ಇಲ್ಲಿ Congress ಸಿಗೆ ಕಳೆದ ಚುನಾವಣೆಯಲ್ಲಿ ಸಿಕ್ಕಂತಹ ಲಿಂಗಾಯತ ಮತಗಳನ್ನು ಮತ್ತೆ ವಾಪಸ್ಸು BJPಯ ಹೋಗೋದಕ್ಕೆ ಅವಕಾಶ ಮಾಡಿಕೊಡುತ್ತಾ ಎನ್ನುವ ಮುಖ್ಯವಾದಂತಹ ಪ್ರಶ್ನೆ ಇವತ್ತಿನ ಒಂದು ಮಹತ್ವದ ಡೆವಲಪ್ಮೆಂಟ್ ಆಗಿ ರೂಪಾಂತರ ಆಗಿದ್ದು ಒಂದು ವಿಶೇಷ. ಹಾಗಾದರೆ ಶೆಟ್ಟರು ಯಾಕೆ ಹೀಗೆ BJPಗೆ ಸೇರಿಕೊಂಡ್ರು, ಅವ್ರ ಮೇಲೆ ಒತ್ತಡ ಏನಿತ್ತು? ಶಿವಕುಮಾರ್ ಅವರು ಹೇಳಿದ ಹಾಗೆ ನಿನ್ನೆ ತಾನೇ ನನಗೆ ಫೋನ್ ಮಾಡಿದರು, ನನ್ನ ಮೇಲೆ ತುಂಬ ಜನ ಕಾಂಟ್ಯಾಕ್ಟ್ ಮಾಡ್ತಿದ್ದಾರೆ, ಕಾರ್ಯಕರ್ತರು ಲೀಡರ್ಗಳು ನನ್ನ ಮೇಲೆ ಕಾಂಟ್ಯಾಕ್ಟ್ ಮಾಡಿ ವಾಪಸ್ಸು BJPಗೆ ಬಾ ಅಂತ ಹೇಳ್ತಿದ್ದಾರೆ, ಆದರೆ ನಾನು BJPಗೆ ಸೇರಲ್ಲ ಅಂತ ನನಗೆ ಹೇಳಿದರು. ಇವತ್ತು ನೋಡಿದ್ರೆ BJP ಸೇರಿಬಿಟ್ಟಿದ್ದಾರೆ ಅಂತ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಹೇಳಿದರು. ಅಂದರೆ ಎಲ್ಲೋ ಒಂದು ಕಡೆ ಬಲ್ಲ ಮೂಲಗಳ ಪ್ರಕಾರ ಶೆಟ್ಟರ್ ಅವರಿಗೆ ಅಸಮಾಧಾನ ಇತ್ತು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಪರಾಭವಗೊಂಡ ನಂತರ ವಿಧಾನ ಪರಿಷತ್ ಸ್ಥಾನವನ್ನು ಅವರಿಗೆ ಕೊಟ್ಟು ಅವರಿಗೆ ಗೌರವವನ್ನು ಕೊಡಲಾಗಿತ್ತು ಅನ್ನೋದು ಸರಿ. ಅವರಿಗೆ ವಿಧಾನ ಪರಿಷತ್ ಸ್ಥಾನವನ್ನು ಏನು ಕೊಟ್ಟರು ಅದರ 10 ಪಟ್ಟು ಲಾಭವನ್ನು Congress ಪಕ್ಷ ಪಡ್ಕೊಂಡಿತ್ತು. ಅವರು ಸೋಲ್ಲಿ ಗೆಲ್ಲಿ ಏನಾದರೂ ಇರಲಿ ಅವರಿಗೆ ಸಚಿವ ಸ್ಥಾನ ಮತ್ತು ದೊಡ್ಡ ಹುದ್ದೆಯನ್ನು ಕೊಡ್ತೇವೆ, ದೊಡ್ಡ ಖಾತೆಯನ್ನು ಕೊಡ್ತೇವೆ ಅನ್ನೋ ಭರವಸೆಯನ್ನು ಈಡೇರಿಸಲಾಗಿತ್ತು. ಆ ಭರವಸೆಯನ್ನು ಈಡೇರಿಸುವಲ್ಲಿ Congress ವಿಫಲ ಹೊಂದಿತ್ತು. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಅವರನ್ನು ಇಗ್ನೋರ್ ಮಾಡಲಾಗಿತ್ತು. ಇದರಿಂದಾಗಿ ಶೆಟ್ಟರು ಮನನೊಂದಿದ್ರು. ಇವೆಲ್ಲಕ್ಕಿಂತ ಹೆಚ್ಚಾಗಿ ಪಕ್ಷ ಯಡಿಯೂರಪ್ಪ ಅವರ ನಿಯಂತ್ರಣಕ್ಕೆ ಬಂದ ನಂತರ, ಯಡಿಯೂರಪ್ಪ ಅವರ ಮಗ ವಿಜೇಂದ್ರ BJPಯ ರಾಜ್ಯಾಧ್ಯಕ್ಷರಾದ ಬಳಿಕ ಈ ಗುಂಪು ಶೆಟ್ಟರ್ ಅವರನ್ನು ಮರಳಿ ಪಕ್ಷಕ್ಕೆ ಸೇರಿಸ್ಕೊಳ್ಳೋದಕ್ಕೆ ಸತತವಾದ ಪ್ರಯತ್ನ ಪಡ್ತಾ ಇರೋದು ಒಂದು ವಿಶೇಷ. ಈ ನಿಟ್ಟಿನಲ್ಲಿ ಯಡಿಯೂರಪ್ಪ ಅವರು ಖುದ್ದು ಮುತುವರ್ಜಿ ವಹಿಸಿ ಶೆಟ್ಟರ್ ಅವರ ಮನವೊಲಿಸಿ ದಿಢೀರ್ನೆ ಇಲ್ಲಿಂದ ದೆಹಲಿಗೆ ಕರ್ಕೊಂಡು ಹೋದರು. ದೆಹಲಿಗೆ ಕರ್ಕೊಂಡು ಹೋಗಿ ಅಲ್ಲಿ ಅಮಿತ್ ಶಾ ಅವರ ಜೊತೆ ಅವರು ಒಂದು ಮೀಟಿಂಗನ್ನು ಮಾಡಿಸಿದ್ರು. ಈ ಮೀಟಿಂಗಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ನೀವು ಸ್ಪರ್ಧಿಸಬೇಕು ಅನ್ನುವ ಒಂದು ಸಲಹೆಯನ್ನು ಕೊಟ್ಟರು. ಜೊತೆಗೆ ಅವರಿಗೆ ಕೇಂದ್ರ ಸಚಿವ ಸ್ಥಾನದ ಒಂದು ಭರವಸೆಯನ್ನು ಕೂಡ ನೀಡಲಾಯಿತು. ಜೊತೆಗೆ BJP ರಾಷ್ಟ್ರೀಯ ಅಧ್ಯಕ್ಷರು ಕೂಡ ನಡ್ಡಾ ಅವರು ಕೂಡ ಮಧ್ಯಪ್ರವೇಶಿಸಿ ವಾಪಸ್ BJP ನೀವು ಸೇರಬೇಕು ಅಂತ ಶೆಟ್ಟರ್ ಅವರಿಗೆ ಕೋರ್ಕೊಂಡ್ರು. ಹೀಗಾಗಿ ಈ ಡೆವಲಪ್ಮೆಂಟಿನ ಹಿನ್ನೆಲೆಯಲ್ಲಿ ಶೆಟ್ಟರ್ ಅವರು ಬಹಿರಂಗವಾಗಿ ಕಡೆಗೆ ನಾನು BJPಗೆ ಸೇರಿದ್ದೇನೆ ಅಂತ ಅನೌನ್ಸ್ ಮಾಡುವ ಮಟ್ಟಿಗೆ ಪರಿಸ್ಥಿತಿ ಬಂದು ತಲುಪಿತು. ಹಾಗಾದರೆ ಇದರ ಇಂಪ್ಯಾಕ್ಟ್ ರಾಜ್ಯ ರಾಜಕಾರಣದ ಮೇಲೆ ಏನು? ಡೆಫಿನೆಟ್ಲಿ ವಿಜೇಂದ್ರ ಅವರು ಪಕ್ಷದ ಅಧ್ಯಕ್ಷರಾದ ನಂತರ ಇಂಥದ್ದೊಂದು ಡೆವಲಪ್ಮೆಂಟ್ ನಡೆದಿರೋದು, ಪಕ್ಷದಲ್ಲಿನ ಲಿಂಗಾಯತ ಮತಗಳು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಏನು ಸ್ವಲ್ಪ ಮಟ್ಟಿಗೆ ಚದುರಿ Congress ಸಿಗೆ ಹೋಗಿದ್ವು, ಆ ವೋಟ್ಗಳನ್ನು ಕನ್ಸಾಲಿಡೇಟ್ ಮಾಡುವ ನಿಟ್ಟಿನಲ್ಲಿ ಇದು ಒಂದು ದೊಡ್ಡ ಡೆವಲಪ್ಮೆಂಟ್ ಆಗಿದೆ. ಒಂದು ಕಡೆ ಸೋಮಣ್ಣ ಅವರನ್ನ ಮನವೊಲಿಕೆಯನ್ನು ರಾಷ್ಟ್ರೀಯ ಮುಖಂಡರು ಮಾಡಿದ್ದಾರೆ, ಇನ್ನೊಂದು ಕಡೆ ಶೆಟ್ಟರ್ ಅವರನ್ನು ವಾಪಸ್ಸು BJPಗೆ ಸೇರಿಸ್ಕೊಂಡಿದ್ದಾರೆ. ಹೀಗಾಗಿ ಶೆಟ್ಟರ್ ಅವರು ಒಬ್ಬ ಹಿರಿಯ ನಾಯಕರಾಗಿದ್ದರು, ಮೊನ್ನೆ ಮೊನ್ನೆ Congress ಸೇರಿಕೊಂಡ್ರು, ಮತ್ತೆ Congress ಬಿಟ್ಟು ಮತ್ತೆ BJPಗೆ ಹೋಗಿದ್ದು, ಸ್ವಲ್ಪ ಅವರು ವರ್ಚಸ್ಸಿಗೆ ಡೆಂಟ್ ಆಯಿತು, ವರ್ಚಸ್ಸಿಗೆ ಧಕ್ಕೆ ತಂತು. ಆದರೂ ಕೂಡ ಒಂದು ರೀತಿಯಲ್ಲಿ Congress ಲ್ಲಿ ಅವರು ಒಲ್ಲದ ಮನಸ್ಸಿಂದ ಸೇರಿಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅದರಲ್ಲೂ BL Santosh ಅವರ ಪಕ್ಷದ ಸಂಘಟನಾ ಕಾರ್ಯದರ್ಶಿ, ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಅವರ ತಪ್ಪು ನಿರ್ಧಾರದಿಂದ ಈ ಒಂದು ಪರಿಸ್ಥಿತಿ ಉಂಟಾಗಿತ್ತು. ಈಗ ಮರಳಿ ಯಡಿಯೂರಪ್ಪ ಅವರ ಕೈಗೆ ಪಕ್ಷ ಹೋಗಿರೋದ್ರಿಂದ ಅವರು ವಾಪಸ್ಸು BJPಗೆ ಬರೋದಕ್ಕೆ ಅನುಕೂಲವಾಗಿರುವಂತಹ ವಾತಾವರಣ ಉಂಟಾಯಿತು ಅನ್ನುವ ಮಾಹಿತಿ ಲಭ್ಯ ಆಗ್ತಿದೆ. ಇನ್ನು Congress ಮೇಲಿನ ಪರಿಣಾಮ ಏನು ಅಂತಂದರೆ, ಶೆಟ್ಟರ್ ಅವರು ಹೋದರು, ಹೋಗ್ತಿದ್ದಾಗೇನೆ ತಕ್ಷಣವೇ DK Shivakumar KPCC ಅಧ್ಯಕ್ಷರು ಸೌದಿ ಅವ್ರನ್ನ ಕರೆಸ್ಕೊಂಡು ತಮ್ಮ ಮನೆಗೆ ಸೌದಿಯವ್ರ ಜೊತೆ ಡಿಸ್ಕಸ್ ಮಾಡಿದರು. ನೀವೇನಾದರೂ ಬಿಟ್ಟು ಹೋಗ್ತಿರೋ ಮತ್ತು ಹೋಗಬಾರ್ದು ಅಂತ ಮನವಿಯನ್ನು ಮಾಡಿದರು. ಜೊತೆಗೆ ಅವರಿಗೆ ಸಚಿವ ಸ್ಥಾನವನ್ನು ಬರುವ ದಿನಗಳಲ್ಲಿ ಕೊಡ್ತೇವೆ ಅನ್ನೋ ಭರವಸೆಯನ್ನು ಕೂಡ ಈ ಸಂದರ್ಭದಲ್ಲಿ ಅವರು ತೋರಿಸಿದ್ರು. ಯಾಕೆಂದರೆ ಬೆಳಗಾವಿ ಭಾಗದ ಪ್ರಭಾವಿ ನಾಯಕರು ಸೌದಿಯವರು, ಲಕ್ಷ್ಮಣ್ ಸವದಿ ಅವರು ಏನಾದರೂ BJPಗೆ ಹೋದರೆ ಡೆಫಿನೆಟ್ಲಿ ಲೋಕಸಭಾ ಚುನಾವಣೆಯಲ್ಲಿ Congress ಸಿಗೆ ಧಕ್ಕೆನೇ ಆಗುತ್ತೆ. ಅದಾಗದಲ್ಲೇ ಇರೋ ಥರ ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೆ DK Shivakumar ಅವರು ಇವತ್ತು ಮಧ್ಯಪ್ರವೇಶ ಮಾಡಿ ಹರಸಾಹಸ ಮಾಡುತ್ತಿದ್ದಂತಹ ದೃಶ್ಯ ಕಂಡು ಬಂತು. ಒಟ್ಟಾರೆ ಈ ಡೆವಲಪ್ಮೆಂಟು ಒಂದು ರೀತಿಯಲ್ಲಿ ವಿಜಯೇಂದ್ರ ಅವರು ಪಕ್ಷದ ಅಧ್ಯಕ್ಷರಾದ ಮೇಲೆ ಎಲ್ಲ ಓಟ್ಗಳನ್ನು ಕನ್ಸಾಲಿಡೇಟ್ ಮಾಡೋ ನಿಟ್ಟಿನಲ್ಲಿ, ಪಕ್ಷ ಬಿಟ್ಟು ಹೋಗಿರುವಂತಹ ನಾಯಕರನ್ನು ವಾಪಸ್ ಕರ್ಕೊಂಬರೋ ನಿಟ್ಟಿನಲ್ಲಿ ಪ್ರಯತ್ನವನ್ನು ನಡೆಸ್ತಿದ್ದು ಯಶಸ್ವಿ ಆಗ್ತಿರೋದ್ರಿಂದ ಅವರ ವರ್ಚಸ್ಸನ್ನು ಹಿಗ್ಸಿದೆ, ಅವರ ವರ್ಚಸ್ಸನ್ನು ಜಾಸ್ತಿ ಮಾಡ್ತಾ ಇದೆ. ಇದು ಒಂದು ಕಡೆ ಅರವಿಂದ್ ಬೆಲ್ಲದು, ಮೋಹನ್ ತೆಂಗಿನಕಾಯಿ ಅವರು ಈ ಡೆವಲಪ್ಮೆಂಟ್ ನಮಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅವರು ಮತ್ತು ಶೆಟ್ಟರ್ ಅವರಿಗೂ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಇರುವ ಹಿನ್ನೆಲೆಯಲ್ಲಿ ಆ ಗುಂಪನ್ನು ದೂರ ಇಟ್ಟು ಈ ಡಿಸಿಷನನ್ನು ತಗೊಂಡಿರೋದು ಡೆವಲಪ್ಮೆಂಟ್ಸಿಂದ ನಮಗೆ ಗೊತ್ತಾಗ್ತಿದೆ. ಇನ್ನು Congress ಸಿಗೆ ಬಂದಾಗ Congress ನ ನಾಯಕರು ತಮ್ಮ ತಮ್ಮ ಶೈಲಿಯನ್ನು ಬದಲಾಯಿಸ್ಕೋಬೇಕು, ತಮ್ಮ ವರ್ಕಿಂಗ್ ಸ್ಟೈಲನ್ನು ಬದಲಾಯಿಸ್ಕೋಬೇಕು, ತಮ್ಮ ಒಲವು ನಿಲುವನ್ನು ಬದಲಾಯಿಸ್ಕೊಳ್ಳದೆ ಹೋದರೆ ಬರುವ ದಿನಗಳಲ್ಲಿ ಇನ್ನಷ್ಟು ಜನ ಪಕ್ಷಕ್ಕೆ ಗುಡ್ ಬೈ ಹೇಳ್ತಾರೆ, ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ. 136 ಸ್ಥಾನಗಳನ್ನು ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದು ಬಂದಿರುವಂತಹ ಸ್ಟ್ರೆಂತು ಬರುವ ದಿನಗಳಲ್ಲಿ ಆ ಸ್ಟ್ರೆಂತು ಅತಿ ಬೇಗ ಬಿದ್ದೋಗುತ್ತೆ ಅನ್ನೋ ಸಿಗ್ನಲ್ ಈ ಡೆವಲಪ್ಮೆಂಟಿಂದ ಬರ್ತಾ ಇದೆ. ಹೀಗಾಗಿ ಲೋಕಸಭಾ ಚುನಾವಣೆಗಳು ಹತ್ತಿರ ಬರ್ತಿದ್ದ ಹಾಗೇನೆ ಇನ್ನೂ ಯಾವ್ಯಾವ ಡೆವಲಪ್ಮೆಂಟ್ ನಡೆಯುತ್ತೆ, ಒಂದು ಮೇಜರ್ ಡೆವಲಪ್ಮೆಂಟ್ ನಡೆಯುತ್ತೆ ಅಂತ Basavaraj Bommai ಹೇಳಿದ್ದಾರೆ, ಒಂದು ದೊಡ್ಡ ಡೆವಲಪ್ಮೆಂಟ್. ಹಾಗಾದರೆ ಆ ಮೇಜರ್ ಡೆವಲಪ್ಮೆಂಟ್ ಏನಾಗಿರ್ಬೋದು ಅನ್ನುವ ಪ್ರಶ್ನೆಯ ಜೊತೆ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.